ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗಿಂತೂ ಇವಾಗಂತೂ ನ್ಯೂಸ್ ನೋಡಿದ್ರೆ ಸಾಕು, ಚಿನ್ನ ಬೆಲೆ ಕಡಿಮೆ ಆಗುತ್ತೆ, ಎರಡು ದಿನ ಕಡಿಮೆ ಆಗುತ್ತೆ, ಮೂರು ದಿನ ಕಡಿಮೆ ಆಗುತ್ತೆ, ಇವತ್ತು ಆಲ್ರೆಡಿ ಕಡಿಮೆ ಆಗೋಗಿದೆ ಅಂತ ನ್ಯೂಸೇ ನೋಡ್ತಾ ಇರ್ತೀವಿ ಅಲ್ವಾ? ಆ ಥರ ಚಿನ್ನ ಚಿನ್ನ ಏನಾದರೂ ಕಡಿಮೆ ಆದರೆ ಯಾವ ರೀತಿ ನಾವು ಚಿನ್ನನ ತಗೋಬೇಕು, ನಮ್ಮ ಕೈಯಲ್ಲಿ ದುಡ್ಡಿಲ್ಲ ಅಂದರೂ ನಾವು ಹೇಗೆ ನಾವು ಚಿನ್ನನ ಖರೀದಿ ಮಾಡಬೇಕು ಅನ್ನೋ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋ ನೋಡಿ. ಒಂದು ಟಾಪಿಕ್ ಕೂಡ, ಒಂದು ಟಿಪ್ಸ್ ಕೂಡ ನೀವು ಮಿಸ್ ಮಾಡ್ಕೋಬೇಡಿ, ಎಲ್ಲನೂ ನೋಡಿ ನಿಮಗೇನೆ ಅರ್ಥ ಆಗುತ್ತೆ. ಎಷ್ಟೋ ಜನ ಚಿನ್ನ ಗಗನಕ್ಕೆ ಏರಾಯಿತು, ನಮ್ಮ ಕೈಗೆ ಸಿಗಲ್ಲ ಇನ್ಮೇಲೆ ಚಿನ್ನ ಅಂತ ಅಂದ್ಕೊಂಡಿರ್ತೀವಿ. ಆಲ್ಮೋಸ್ಟ್ ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೀನಿ, ಯಾಕಪ್ಪ ಇಷ್ಟು ಜಾಸ್ತಿ ಆಗೋಗ್ತದೆಲ್ಲ ಚಿನ್ನ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಚಿನ್ನ ಕಡಿಮೆ ಇದ್ದಾಗ ನನ್ನ ಕೈಲಿ ದುಡ್ಡಿರಲಿಲ್ಲ. ಇವಾಗ ಅಷ್ಟೋ ಇಷ್ಟೋ ಒಂದು ಸ್ವಲ್ಪ ಸೇವಿಂಗ್ ಮಾಡೋ ಅಷ್ಟು ಟೈಮಲ್ಲಿ ಚಿನ್ನದ ಬೆಲೆ ಜಾಸ್ತಿ ಆಗೋಯ್ತು ಅಲ್ವಾ? ಈ ಟೈಮಲ್ಲಿ ಈ ಥರ ಆಗೋಯ್ತಲ್ಲ ಅನ್ನೋ ಯೋಚನೆ ನನಗೂ ಕೂಡ ಇದೆ. ತುಂಬ ಯೋಚನೆ ಮಾಡ್ತೀನಿ, ಇಷ್ಟು ರೇಟ್ ಆಗೋಗಿದೆಯಲ್ಲ ಏನು ಏನು ಅಂದ್ಕೊಂಡು. ಹೇಗೆ ಆದರೂ ಕೂಡ ಈಗ ಮನೇಲಿ ಹೆಣ್ಮಕ್ಳಿದ್ದಾರೆ ಅಂದರೆ ಖಂಡಿತವಾಗ್ಲೂ ಚಿನ್ನ ಬೇಕೇಬೇಕು, ತೊಗೊಳ್ಳೇ ತೊಗೊಳ್ಳೇಬೇಕು. ಹಾಗಾಗಿ ಇಂಥ ಟೈಮ್ ಏನಾದರೂ ಬಂದರೆ ನೀವು ಮಿಸ್ ಮಾಡ್ಕೋಬೇಡಿ. ಚಿನ್ನ ಏನಾದರೂ ಕಡಿಮೆ ಆಗ್ತಾಯಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕಡಿಮೆ ಮಾಡ್ಕೋಬೇಡಿ. ಆಲ್ಮೋಸ್ಟ್ ನ್ಯೂಸಲ್ಲಿ ನೋಡೋ ಹಾಗೆ ನಲ್ವತ್ತ ಎರಡು ಸಾವಿರದಿಂದ ಐವತ್ತ ಸಾವಿರವರೆಗೂ ಹತ್ತು ಗ್ರಾಮ್ ಚಿನ್ನ ಏನಿದೆ ಅದು ಬಂದು ನಿಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವಾಗಿಂದನೇ ಸ್ವಲ್ಪ ಏನಾದರೂ ನಿಮ್ಮ ಹತ್ರ ಸೇವಿಂಗ್ಸ್ ಏನಾದರೂ ಇದ್ದರೆ ಪ್ರಿಪ್ರೇಷನ್ ಇವಾಗಿಂದನೇ ಮಾಡ್ಕೊಳ್ಳಿ. ಯಾಕಂದರೆ ಚಿನ್ನ ಅನ್ನೋದು ಕಡಿಮೆ ಆಗುತ್ತೆ ಅನ್ನೋದು ಸಡನ್ ನಿಮಗೆ ಏನು ತಿಂಗಳವರೆಗೆ, ವಾರವರೆಗೆ, ದಿನಗಳವರೆಗೆ ಇರಲ್ಲ. ಯಾಕೆಂದರೆ ಚಿನ್ನ ಅನ್ನೋದು ಯಾವತ್ತೂ ಕೂಡ ಜಾಸ್ತಿಯಾಗಿ ಉಳಿಯುತ್ತೆ. ಅದಕ್ಕಾಗಿ ಹೇಳೋದು, ಯಾವುದೋ ಒಂದು ಟೈಮಲ್ಲಿ ಒಂದಿನ ಕಡಿಮೆ ಆದರೂ ಕೂಡ ಆ ದುಡ್ಡನ್ನು ಏನು ಮಾಡಿ ಸ್ವಲ್ಪ ಪ್ರಿಪ್ರೇಷನ್ ಮಾಡಿ ಇಟ್ಕೊಳ್ಳಿ, ಅಡ್ಜಸ್ಟ್ ಮಾಡಿ ಇಟ್ಕೊಳ್ಳಿ ದುಡ್ಡನ್ನು. ಏನಾದರೂ ಆ ಥರ ಕಡಿಮೆ ಆಗಿದೆ ಅಂದ ತಕ್ಷಣ ಚಿನ್ನನ ಒಡವೆ ನೀವು ಖಂಡಿತವಾಗ್ಲೂ ಖರೀದಿ ಮಾಡಲೇಬೇಕು. ಇಷ್ಟು ಕಡಿಮೆ ಬೆಲೆಗೆ ಬಿಡೋಕ್ಕೆ ಹೋಗಬೇಡಿ. ಕಡಿಮೆ ಆದರೆ ಹೇಳ್ತಾ ಇರೋದು ನಾನು. ಇವಾಗ ನ್ಯೂಸಲ್ಲೂ ಕೂಡ ಕಡಿಮೆ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ ಅಂತಲೇ ಎಲ್ಲರಿಗೂ ಕೂಡ ಡೌಟ್ ಇದೆ. ಚಿನ್ನದ ಅಂಗಡಿಯವ್ರಿಗೂ ಕೂಡ ಅದೇ ಡೌಟ್ ಇದೆ. ಅವರು ಕೂಡ ಹೇಳ್ಕೊಳ್ಳಲ್ಲ, ಯಾಕೆಂದರೆ ಅವ್ರು ವ್ಯಾಪಾರ ಮಾಡಬೇಕಲ್ವಾ, ಅದಕ್ಕೋಸ್ಕರ ಏನೇ ನಿಜ ಇದ್ದರೂ ಕೂಡ ಅವರು ಕೂಡ ಹೇಳ್ಕೊಳ್ಳಲ್ಲ. ಅದು ನಾನು ಹೇಳೋ ರೀತಿಯಾಗಿ ನೀವು ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ರೆ ಅಮೌಂಟನ್ನು ನಿಮಗೆ ಕಡಿಮೆ ಆದರೆ ಬೇಗ ಬೇಗ ಒಂದು ಐವತ್ತು ಸಾವಿರ ನಲ್ವತ್ತೆರಡು ಸಾವಿರ ಆಗಿಲ್ಲ ಅಂದರೂ ಐವತ್ತೈದು ಸಾವಿರ, ಅರವತ್ತು ಸಾವಿರ, ಅರವತ್ತೈದು ಸಾವಿರ ಆದರೂ ಕೂಡ ನಾವು ತಗೋಬೋದು. ಯಾಕೆಂದರೆ ಈಗಿನ ಇದರಲ್ಲಿ ಎಂಬತ್ತ ಚಿಲ್ಲರೆ ಬಂದಿದೆ, ಓಕೆನಾ? ಎಂಬತ್ತು ಚಿಲ್ಲರೆ ಆಲ್ಮೋಸ್ಟ್ ದಾಟಿದೆ ಅನಿಸುತ್ತೆ. ಇವಾಗ ಹೇಳಬೇಕು ಅಂದರೆ ಮಾರ್ಚಲ್ಲೇ ಎಂಟು ಸಾವಿರದ ಆರುನೂರು ರೂಪಾಯಿ ಆಗೋಗಿದೆ ಅಲ್ವಾ? ಈಗ ಎಂಟು ಗ್ರಾಮ್ ತೊಗೋತೀನಿ ಅಂದರೂ ಕೂಡ ನಾವು ಎಮ್ ಅರವತ್ತೆಂಟು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ ಎಂಟು ಗ್ರಾಮ್ಗೆ. ಹತ್ತು ಗ್ರಾಮ್ ತೊಗೋತೀನಿ ಅಂದರೆ ಆಲ್ಮೋಸ್ಟ್ ಅಲ್ಲಿಗೆ ಬೀಳುತ್ತೆ ಅಲ್ವಾ, ಎಂಬತ್ತು ಸಾವಿರಕ್ಕೆ ಬೀಳುತ್ತೆ. ಈಗೆಲ್ಲ ನಾವು ಸೇರಿಸಿ ತೊಗೋತೀವಂದರೆ ಖಂಡಿತವಾಗ್ಲೂ ಹತ್ತು ಗ್ರಾಮ್ ತೊಗೋತೀವಂದರೆ ತೊಂಬತ್ತು ಚಿಲ್ಲರೆ ಬೀಳೇ ಬೀಳುತ್ತೆ. ಯಾಕೆಂದರೆ G S T, wasting charge ಎಲ್ಲನೂ ಕೂಡ ಕಳೆದು ಅಷ್ಟಂತೂ ಬೇಕಲೇಬೇಕು. ಅದಕ್ಕೋಸ್ಕರ ಚಿನ್ನದ ಬೆಲೆ ಕಡಿಮೆ ಆಗುತ್ತೆ ಅಂತ ಎಲ್ಲ ನ್ಯೂಸಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಆದರೂ ಕೂಡ ನಾವು ಹಣನ ಅಡ್ಜಸ್ಟ್ ಮಾಡಿ ಇಟ್ಕೊಂಡ್ರೆ ನಾವು ಆವಾಗಿಂದ ಆವಾಗಲೇ ತೊಗೋಬೋದು, ಸರಿನಾ? ನೀವು ಚಿನ್ನ ಕಡಿಮೆ ಆಗುತ್ತೆ ಅಂದರೆ ವರ್ಷಗಟ್ಟಲೆ ಕಡಿಮೆ ಆಗುತ್ತೆ ಅಂತ ಅಂದ್ಕೋಬೇಡಿ, ಸರಿನಾ? ವರ್ಷಗಟ್ಟಲೆ ಕಡಿಮೆ ಆಗಲ್ಲ. ಏನಾದರೂ ಕಡಿಮೆ ಆದರೂ ಕೂಡ ಅದು ಒಂದಿನ ಎರಡು ದಿನ ಅಷ್ಟೇ ಇರುತ್ತೆ ಹೊರತು ಜಾಸ್ತಿ ಇರಲ್ಲ. ಚಿನ್ನದ ಬೆಲೆ ಅಷ್ಟು ಕಡಿಮೆ ಆದರೂ ಕೂಡ ಇನ್ನು ಮೂರು ದಿನಲ್ಲಿ ಹತ್ತು ಗ್ರಾಮ್ ಚಿನ್ನ ತೊಗೋತೀನಿ ಅಂದರೆ ನಲ್ವತ್ತೆರಡು ಸಾವಿರ ಆಗುತ್ತೆ ಅಂತ ನ್ಯೂಸಲ್ಲಿ ಹೇಳ್ತಾ ಇದ್ದಾರೆ. ನಲ್ವತ್ತೆರಡು ಸಾವಿರ ಇಲ್ಲಾಂದರೆ ಐವತ್ತು ಸಾವಿರ, ಐವತ್ತೈದು ಸಾವಿರ ಅಷ್ಟೇ, ಅದ್ರ ಮೇಲೆ ಆಗಲ್ಲ. ಚಿನ್ನ ಖರೀದಿ ಮಾಡಬೇಕಾದ್ರೆ ಇದು ಒಳ್ಳೆ ಟೈಮ್. ಎಲ್ಲರಿಗೂ ಸಿಹಿ ಸುದ್ದಿ ಇದೇ ಬರ್ತಾ ಇದೆ. ಇದೆಲ್ಲ ತುಂಬಾ ಖುಷಿಯಾಗುತ್ತೆ ಕೇಳಿದ್ರೆ. ಅದಲ್ಲದೆ ನಿಜವಾಗ್ಲೂ ಈ ಥರ ಕಡಿಮೆ ಆಗಿದ್ರೆ ಎಲ್ಲರಿಗೂ, ಹೆಣ್ಮಕ್ಳಿಗೆ ಎಲ್ಲರಿಗೂ ಖುಷಿಯಾಗುತ್ತೆ ಅಲ್ವಾ? ಎಷ್ಟೋ ಹೆಣ್ಮಕ್ಳು ಒಡವೆ ತೊಗೊಳಕ್ಕಾಗ್ದೇ ತುಂಬ ಕಷ್ಟ ಬೀಳ್ತಾ ಇರ್ತಾರೆ. ಈ ಟೈಮ್ನ ನೀವು ಬಿಡಬೇಡಿ, ಖಂಡಿತವಾಗ್ಲೂ ಏನಾದರೂ ಮಾಡಿ ಚಿನ್ನನ ತೊಗೊಳ್ಳಿ. ಇಷ್ಟು ಕಡಿಮೆ ಆದರೆ ಏನಾದರೂ ಮಾಡಿ ಚಿನ್ನನ ತೊಗೊಳ್ಳಿ ಅಂತ ನನ್ನ ಅನಿಸಿಕೆ. ನಾನು ಹೇಳೋ ಒಂದು ವಿಷಯ, ಒಳ್ಳೆ ಮಾತು ಅಂತ, ಕಿವಿ ಮಾತು ಅಂತ ಹೇಳಿ ತಿಳ್ಕೊಳ್ಳಿ. ಇದನ್ನು ಯಾರೂ ಕೂಡ ಬಿಡೋಕ್ಕೆ ಹೋಗ್ಬೇಡಿ, ಸರಿನಾ? ಮತ್ತು ಬಂದು ನಿಜವಾಗ್ಲೂ ಚಿನ್ನ ಕಡಿಮೆ ಆಗುತ್ತಾ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಫಿಫ್ಟಿ ಫಿಫ್ಟಿ ಇದೆ ನನಗೂ ಕೂಡ. ಯಾಕೆಂದರೆ ಇವಾಗ ಡಾಲರ್ಸ್ ಎಲ್ಲ ಇಳ್ದೋಗಿದೆ, ಇವಾಗ ಡಾಲರ್ಸ್ ಎಲ್ಲ ಇಳ್ದೋಗಿದೆ, ತುಂಬ ಇಳ್ದೋಗಿದೆ. ಶೇರ್ ಮಾರ್ಕೆಟೆಲ್ಲ ತುಂಬ ಕೆಳಗಡೆ ಬಿದ್ದೋಗಿದೆ. ಹಾಗಾಗಿ ಫಿಫ್ಟಿ ಫಿಫ್ಟಿ ಇದೆ, ಅದು ಕೂಡ ಕಡಿಮೆ ಆಗ್ಬೋದು. ಇದೆಲ್ಲ ಕಡಿಮೆ ಆದರೆ ದೊಡ್ಡ ದೊಡ್ಡ ವಿಜ್ಞಾನಿಗಳು, ದೊಡ್ಡ ದೊಡ್ಡ ಇವರೆಲ್ಲ ಹೇಳ್ತಾ ಇದ್ದಾರೆ ಖಂಡಿತವಾಗ್ಲೂ ಕಡಿಮೆ ಆಗಲೇ ಆಗುತ್ತೆ, ಆಗಲೇ ಆಗುತ್ತೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸ್ವಲ್ಪ ನಮಗೆ ನನಗೂ ಕೂಡ ಬಂದಿದೆ ಆಗುತ್ತೇನೋ ಅಂತ. ಅಷ್ಟು ನಲ್ವತ್ತೆರಡು ಸಾವಿರ ಆಗಿಲ್ಲ ಅಂದರೂ ಕೂಡ ಐವತ್ತು ಸಾವಿರ ಅರುವತ್ತು ಸಾವಿರ ಆಗ್ಬೋದೇನೋ ಅಂತ ಕಾಯ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಕೂಡ ಇಷ್ಟೆಲ್ಲ ಸೇವಿಂಗ್ಸ್. ಇನ್ನೊಂದು ವಿಷಯ ಗೊತ್ತಾ, ನಾನು ಇವಾಗ ಈ ನ್ಯೂಸ್ ಬರೋಕ್ಕಿಂತ ಮುಂಚೆ ಒಡವೆ ತೊಗೋಬಿಡೋದ ಅಂದ್ಕೊಂಡಿದ್ದೆ. ನ್ಯೂಸ್ ಬಂದ ಮೇಲೆ ಸ್ಟಾಪ್ ಮಾಡಿದ್ದೀನಿ. ನೋಡೋದ ಒಂದು ಎರಡು ಮೂರು ದಿನ ವೇಟ್ ಮಾಡಿ ನೋಡೋದ, ನಿಜವಾಗ್ಲೂ ಕಡಿಮೆ ಆಗ್ಬೋದೇನೋ, ಕಡಿಮೆ ಆದರೆ ನಾನು ಒಂದಿಷ್ಟು ತೊಗೊಳ್ಳೋದ ಒಡವೆನ ಅಂತ ನಾನು ವೇಟ್ ಮಾಡ್ತಾಯಿದ್ದೀನಿ. ಒಳ್ಳೆ ಏನಾದರೂ ನನಗೆ ಈ ವಿಷಯ ಗೊತ್ತಿಲ್ಲದೆ ಏನಾದರೂ ತೊಗೊಂಡ್ಬಿಟ್ಟಿದ್ರೆ ಅದು ವೇಸ್ಟ್ ಆಗೋದು. ಯಾಕೆಂದರೆ ಕಡಿಮೆ ಆಗೋಗಿದ್ರೆ ತುಂಬ ನನಗೆ ಹರ್ಟ್ ಆಗೋದು. ಯಾಕೆಂದರೆ ಈ ಕಡಿಮೆ ಆಗೋಯ್ತು, ನಾನು ಜಾಸ್ತಿ ದುಡ್ಡು ಕೊಟ್ಟು ನಾನು ತೊಗೋಬಿಟ್ಟೆ ಅಂತ ತುಂಬ ಹರ್ಟ್ ಆಗೋದು. ಒಂದು ಸ್ವಲ್ಪ ಲೇಟ್ ಮಾಡಿದ್ದೇ ಒಳ್ಳೆಯದಾಯಿತು ನಾನು. ಇವಾಗ ಚಿನ್ನ ಇವಾಗ ಸರಿ ಆಯಿತು, ಚಿನ್ನದ ಬೆಲೆ ಕಡಿಮೆ ಆಯಿತು ಅಂತ ಅಂದ್ಕೊಳ್ಳಿ. ಸಿಸ್ಟರ್ ನಮ್ಮ ಹತ್ರ ದುಡ್ಡಿಲ್ಲ, ನಾವು ತುಂಬ ಕಷ್ಟ ಬೀಳ್ತಾಯಿದ್ದೀವಿ, ನಾವು ತೊಗೊಂಡು ಬಂದಿರೋ ಸಂಬಳ ನಮಗೇ ಸಾಲ್ತಾ ಇಲ್ಲ, ಆವಾಗ ನಾನು ಯಾವ ಥರ ಚಿನ್ನ ತೊಗೊಳ್ಳೋದು ಅಂತ ಅಂದರೆ, ಚಿನ್ನ ನೀವು ತೊಗೊಳ್ಳೋದು ಏನಾದರೂ ಸೇವಿಂಗ್ಸ್ ಮಾಡಿಟ್ಟಿದ್ದೀನಿ, ಆ ದುಡ್ಡು ನಮಗೆ ಬೇಕಿದೆ, ಏನಕ್ಕಾದರೂ ಮದುವೆಗೆ ಅದಕ್ಕೆ ಇದಕ್ಕೆ ಇಲ್ಲ ಮಕ್ಕಳು ಓದಿಗೋಸ್ಕರ ಇಟ್ಕೊಂಡಿದ್ದೀನಿ ಸಿಸ್ಟರ್ ಅಂತ ಏನಾದರೂ ಇದ್ದರೆ ಖಂಡಿತವಾಗ್ಲೂ ಆ ಚಿನ್ನನ ತೊಗೊಂಡು ಸಾರಿ ಆ ಅಮೌಂಟನ್ನ ತೊಗೊಂಡು ಚಿನ್ನನ ತೊಗೊಳ್ಳಿ. ಯಾಕೆಂದರೆ ಚಿನ್ನ ಮನೇಲಿದ್ದರೆ ಯಾವತ್ತೂ ಹಣ ಇದ್ದಂಗೆ ನಿಮ್ಮ ಹತ್ರ, ಸರಿನಾ? ಇಷ್ಟು ಕಡಿಮೆ ಬೆಲೆಗೆ ಯಾವತ್ತೂ ಕೂಡ ಸಿಗಲ್ಲ ನಿಮಗೆ. ಆ ಥರ ಏನಾದರೂ ಕಡಿಮೆ ಆದರೆ ನೀವು ಖಂಡಿತವಾಗ್ಲೂ ಒಡವೆನ ತೊಗೊಳ್ಳಿ. ಯಾವುದೇ ಒಂದು ಅಮೌಂಟ್ ಇದ್ದರೂ ಕೂಡ ತೊಗೊಳ್ಳಿ. ಇವಾಗ ಒಂದಿಷ್ಟು ಒಂದು ಚೀಟಿ ಹಾಕ್ಕೊಂಡಿದ್ದೀರಾ ಅಂದ್ಕೊಡ್ತೀನಿ, ಆ ಚೀಟಿನೂ ಕೂಡ ನೀವು ತೆಗೆದು ನೀವು ಚಿನ್ನನ ತೊಗೋಬೋದು. ಇಲ್ಲ ಚಿ ಚಿನ್ನದ್ದು ಚೀಟಿ ಏನಾದರೂ ಹಾಕಿದ್ದೀರಾ ಅಂದರೆ ಅದನ್ನು ಕೂಡ ನೀವು ಈ ಟೈಮಲ್ಲಿ ಉಪಯೋಗಿಸ್ಕೋಬೋದು. ಇಲ್ಲ ನಿಮ್ಮ ಹತ್ರ ಏನಾದರೂ ಒಡವೆ ಇದೆ ಅಂದ್ಕೊಳ್ಳಿ, ಈಗ ಒಡವೆನ ತೊಗೊಂಡೋಗಿ ಅಡ ಇಟ್ಬಿಟ್ಟು ಮತ್ತೆ ನೀವು ಹೊಸ ಚಿನ್ನನ ತೊಗೋಬೋದು. ಅದರಲ್ಲೂ ಕೂಡ ನಿಮಗೆ ಬೆನಿಫಿಟ್ಸ್ ಇದೆ. ಯಾಕೆಂದರೆ ಈ ರೇಟಿಗೆ ಸಿಗಲ್ಲ ನಿಮಗೆ. ಮತ್ತೆ ಒಂದು ತಿಂಗಳಲ್ಲಿ ಅಕ್ಷಯ ತೃತೀಯ ಎಲ್ಲ ಬರುತ್ತಲ್ಲ, ಆವಾಗ ಇನ್ನೂ ಜಾಸ್ತಿ ಆಗ್ಬೋದು ಅಲ್ವಾ, ಇನ್ನೂ ಕೂಡ ಜಾಸ್ತಿ ಆಗ್ಬಿಡ್ಬೋದು ಸಡನ್ನಾಗಿ. ಯಾವತ್ತೂ ಕೂಡ ಅಕ್ಷಯ ತೃತೀಯಗೆ ಖಂಡಿತವಾಗ್ಲೂ ಜಾಸ್ತಿ ಆಗೇ ಆಗಿರುತ್ತೆ, ಕಡಿಮೆ ಅಂತೂ ಆಗಿರಲ್ಲ. ಅದಕ್ಕೋಸ್ಕರ ಈ ಥರ ಐಡಿಯಾ ಮಾಡಿ. ಇಲ್ಲ ನಿಮ್ಮ ಸೇವಿಂಗ್ಸ್ ಎಷ್ಟಿದೆ, ನಿಮ್ಮ ಹಸ್ಬೆಂಡ್ ಸೇವಿಂಗ್ಸ್ ಎಷ್ಟಿದೆ, ನಿಮ್ಮ ಹತ್ರ ಎಷ್ಟಿದೆ, ಆ ಥರ ನೀವು ಸೇವಿಂಗ್ಸ್ನ ಮಾಡಿ ತೊಗೋಬೋದು. ಎಲ್ಲನೂ ಕೂಡ ಇಲ್ಲ ಸಿಸ್ಟರ್ ನನ್ನ ಹತ್ರ ಇಷ್ಟೆಲ್ಲ ಏನೂ ಇಲ್ಲ ಅಂತ ಕೇಳಿದ್ರೆ, ನಿಮಗೆ ಏನಾದರೂ ಕಡಿಮೆ ಸಾಲ ಸಿಕ್ಕಿದ್ರೆ, ಕಡಿಮೆ ಬಡ್ಡಿ ಸಾಲ ಏನಾದರೂ ಸಿಕ್ಕಿದ್ರೆ ಅದನ್ನು ಕೂಡ ಮಾಡಿ ನೀವು ತೊಗೋಬೋದು. ಯಾಕೆಂದರೆ ಚಿನ್ನ ಮನೇಲಿದ್ದರೆ ಯಾವುದೇ ರೀತಿ ನಿಮಗೆ ತೊಂದರೆ ಆಗಲ್ಲ ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಾಲನಾದರೂ ಮಾಡಿ ತೊಗೊಳ್ಳಿ. ಸಾಲ ಮಾಡಿ ಅಂದ ತಕ್ಷಣ ನೀವು ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಬಡ್ಡಿ ಕೊಟ್ಟು ಸಾಲ ಮಾಡಿ ತೊಗೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಜಸ್ಟ್ ಇವಾಗೆಲ್ಲ ಈ ಒಂದಿಷ್ಟು ಸಾಲ ಮಾಡ್ತೀನಿ ಅಂದರೆ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಅಷ್ಟು ಸಿಗುತ್ತಲ್ಲ, ಆ ಇನ್ವೆಸ್ಟ್ ಆ ಥರ ನಿಮಗೆ ಏನಾದರೂ ಬಡ್ಡಿ ಸಾಲ ಸಿಕ್ಕಿದ್ರೆ ತೊಗೊಂಡು ಮಾಡ್ಬೋದು, ಸರಿನಾ? ಈ ಥರ ನಾನು ಮಾಡಬೇಕು, ನಾನು ಕೂಡ ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದೊಂದು ಒಳ್ಳೆ ಐಡಿಯಾ ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೋತಿದ್ದೀನಿ. ಇದು ಮಾಡೋದ್ರಿಂದ ಯಾವುದೇ ರೀತಿ ತಪ್ಪಾಗಲ್ಲ, ನಮಗೆ ಒನ್ ಟು ಡಬಲ್ ಬೆನಿಫಿಟ್ಸ್ ಆಗುತ್ತೆ. ಯಾಕೆಂದರೆ ಚಿನ್ನ ಅನ್ನೋದು ಅಲ್ಲಿಗೆ ನಿಂತ್ಕೊಳ್ಳಲ್ಲ. ಇವಾಗ ನಾವು ನಲ್ವತ್ತ ಎರಡು ಸಾವಿರಕ್ಕೆ ನಾವು ತೊಗೊಂಡ್ರೆ ಇನ್ನು ಒಂದು ತಿಂಗಳು ಎರಡು ತಿಂಗಳಲ್ಲಿ ಬಂದು ಅದು ಮಾಮೂಲಿ ಆ ರೇಟ್ಗೆ ಬರುತ್ತೆ ಅಲ್ವಾ? ಮಾಮೂಲಿ ರೇಟ್ಗೆ ಈಗ ಅರವತ್ತೆಂಟು ಸಾವಿರ, ಎಪ್ಪತ್ತು ಸಾವಿರ ಆ ಥರ ರೇಟ್ಗೆ ಬಂದ್ಬಿಡುತ್ತೆ. ಅವಾಗ ನಿಮಗೆ ಒನ್ ಟು ಡಬಲ್ ಬೆನಿಫಿಟ್ಸ್ ಆಗುತ್ತೆ. ಈ ರೀತಿಲಿ ನಾನು ನಿಮಗೆ ಹೇಳಿದೆ. ಬೇಕು ಅಂದವರು ಈ ಥರ ನೀವು ಐಡಿಯಾನ ಉಪಯೋಗಿಸಿ ಚಿನ್ನನ ತೊಗೋಬೋದು.
ಏನಾದರೂ ಕಡಿಮೆ ಆದರೆ ನಾನೇನು ತಗೋತೀನಿ ಅಂತ ನಾನು ಹೇಳ್ತೀನಿ, ನೀವು ಕೂಡ ಹೇಳಿ, ಓಕೆನಾ? ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಏನಾದರೂ ನಿಮಗೆ ಅನಿಸಿಕೆಗಳಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ನನಗೆ ನೀವೆಲ್ಲರೂ ಕೂಡ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದೊಂದು ಕಮೆಂಟ್ ಆದರೂ ಕೊಡಿ, ಇಲ್ಲ ಜಸ್ಟ್ ಹಾಯ್ ಆದರೂ ಹೇಳಿ, ನನಗೆ ಖುಷಿಯಾಗುತ್ತೆ, ಸರಿನಾ? ಮತ್ತು ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತಾದರೂ ಹೇಳಿ, ಓಕೆನಾ? ಯಾವ ಊರಿಂದೆಲ್ಲ ನೋಡ್ತಾ ಇದ್ದೀರಾ ಅಂತ ಹೇಳಿ, ನನಗೂ ಕೂಡ ಗೊತ್ತಾಗುತ್ತೆ ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ ನನ್ನ ವಿಡಿಯೋಸ್ ಅನ್ನೋದನ್ನ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಎಲ್ಲರಿಗೂ.